ಜಮೀನಿಗೆ ಕೆಮಿಕಲ್ ಸುರಿತಾ ಇದ್ದಂತಹ ವ್ಯಕ್ತಿಯನ್ನ ಈಗ ಬಂಧಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಜಮೀನಿಗೆ ಕೆಮಿಕಲ್ ಸುರಿಯುತ್ತಿದ್ದ ವ್ಯಕ್ತಿ ಬಂಧನವಾಗಿದೆ. ಅವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತಾ ಇದ್ದಂತಹ ಆರೋಪಿ, ಹಲವು ಆರೋಪಿಗಳ ಪೈಕಿ ಗೋಪಾಲ್ ಎಂಬಾತನನ್ನ ವಶಕ್ಕೆ ಪಡೆಯಲಾಗಿದೆ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಬೊಮ್ಮಂಡಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ಬೊಮ್ಮಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 68ಕ್ಕೆ ಸೇರಿದ ಜಮೀನಿಗೆ ಕೆಮಿಕಲ್ ಅನ್ನ ಸುರಿತಾ ಇರುವಂತಹ ವಿಚಾರದ ಹಿನ್ನೆಲೆ ಅರೆಸ್ಟ್ ಮಾಡಲಾಗಿದೆ. 100ಕ್ಕೂ ಹೆಚ್ಚು ಡ್ರಮ್ಗಳಲ್ಲಿ ಕೆಮಿಕಲ್ ಅನ್ನ ಈ ಆರೋಪಿಗಳು ಸಂಗ್ರಹಿಸಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ತಂದು ಸುರಿಯುತ್ತಿದ್ದಾಗ ಪೊಲೀಸರು ದಾಳಿ ನಡೆಸಿದ್ದಾರೆ, ಬಂಧಿಸಿದ್ದಾರೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಪೊಲೀಸರಿಂದ ಪರಿಶೀಲನೆ ನಡೆದಿದೆ. ಪರಿಶೀಲನೆ ಸಂದರ್ಭದಲ್ಲಿ ಓರ್ವನನ್ನ ವಶಕ್ಕೆ ಪಡೆದಿದ್ದು ಉಳಿದವರು ಪರಾರಿಯಾಗಿದ್ದಾರೆ. ಇನ್ನು ಪರಾರಿಯಾದ ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಜಮೀನಿಗೆ ಅವೈಜ್ಞಾನಿಕವಾಗಿ ಕೆಮಿಕಲ್ಸ್ ನ ತಂದು ಸುರಿಯುತ್ತಿದ್ದ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆನೇಕಲ್ನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಂಡಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಹಲವು ಆರೋಪಿಗಳ ಪೈಕಿ ಗೋಪಾಲ್ ಎಂಬ ವ್ಯಕ್ತಿಯನ್ನ ಬೊಮ್ಮಂಡಹಳ್ಳಿ ಗ್ರಾಮಸ್ಥರು ಬಂಧಿಸಿದ್ದಾರೆ. ಉಳಿದವರು ಪರಾರಿಯಾಗಿದ್ದಾರೆ. ಸರ್ವೆ ನಂಬರ್ 68ಕ್ಕೆ ಸೇರಿದ ಜಮೀನಿನಲ್ಲಿ 100ಕ್ಕೂ ಹೆಚ್ಚು ಡ್ರಮ್ಗಳಲ್ಲಿ ತುಂಬಿದ್ದ ಕೆಮಿಕಲ್ಸ್ ವಿಲೇವಾರಿ ಮಾಡ್ತಾ ಇದ್ದಂತ ಆರೋಪಿಗಳು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಹಾಗೂ ಜಿಗಣಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಇನ್ನು ಕೆಲವು ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದು ಅವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅವರಿಗಾಗಿ ಬಲೆ ಕೂಡ ಬೀಸಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಕೆಮಿಕಲ್ ಅನ್ನ ತಂದು ಸುರಿತಾ ಇದ್ದಂತಹ ಓರ್ವ ವ್ಯಕ್ತಿಯನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಉಳಿದವರು ಪರಾರಿಯಾಗಿರುವಂತ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಹಾಗೂ ಜಿಗಣಿ ಪೊಲೀಸರು ವಿಚಾರ ತಿಳಿತಿದ್ದಂತೆ ದಾಳಿಯನ್ನ ಮಾಡಿದ್ದಾರೆ, ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಜೊತೆಗೆ ಪರಿಶೀಲನೆ ಕೂಡ ನಡೆಸಿರುವಂತದ್ದು. ಈ ಸಂದರ್ಭದಲ್ಲಿ ಆ ಕೆಮಿಕಲ್ ಅನ್ನ ತಂದು ಸುರಿತಾ ಇದ್ದಂತಹ ವ್ಯಕ್ತಿಗಳ ಪೈಕಿ ಓರ್ವ ಪೊಲೀಸರಿಗೆ ತಗ್ಲಾಕೊಂಡಿದ್ದಾನೆ. ಆತನನ್ನ ಈಗ ಪೊಲೀಸರು ಅರೆಸ್ಟ್ ಕೂಡ ಮಾಡಿರುವಂತದ್ದು. ಉಳಿದವರು ಎಚ್ಚೆತ್ತುಕೊಂಡು ಪರಾರಿ ಆಗ್ಬಿಟ್ಟಿದ್ದಾರೆ. ಆದ್ರೆ ಅವರ ಬಂಧಿಸ್ಲಿಕ್ಕೆ ಈಗಾಗ್ಲೇ ಪೊಲೀಸರು ಬಲೆ ಕೂಡ ಬೀಸಿರುವಂತದ್ದು. ಹಲವಾರು ವ್ಯಕ್ತಿಗಳ ಪೈಕಿ ಗೋಪಾಲ್ ಎಂಬ ವ್ಯಕ್ತಿಯನ್ನ ಈಗ ಬೊಮ್ಮಂಡಹಳ್ಳಿ ಗ್ರಾಮಸ್ಥರು ಬಂಧಿಸಿದ್ದಾರೆ. ಉಳಿದವರು ಪರಾರಿಯಾಗಿದ್ದಾರೆ. ಸರ್ವೆ ನಂಬರ್ 68ಕ್ಕೆ ಸೇರಿದ ಜಮೀನಿನಲ್ಲಿ 100ಕ್ಕೂ ಹೆಚ್ಚು ಡ್ರಮ್ಗಳಲ್ಲಿ ತುಂಬಿದ್ದ ಕೆಮಿಕಲ್ಸ್ ವಿಲೇವಾರಿ ಮಾಡ್ತಾ ಇದ್ದಂತಹ ಆರೋಪಿಗಳಿವರು. ಈಗ ಒಬ್ಬನನ್ನ ಬಂಧಿಸಿದ್ದಾರೆ, ಉಳಿದವರಿಗಾಗಿ ಬಲೆ ಬೀಸಿದ್ದಾರೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುನಿಯಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ, ಈಗ ಅವೈಜ್ಞಾನಿಕವಾಗಿ ಕೆಮಿಕಲ್ಸ್ ಅನ್ನ ತಂದು ಜಮೀನಿಗೆ ಸುರಿಸುತ್ತಿದ್ದವರ ಪೈಕಿ ಓರ್ವನನ್ನ ಪೊಲೀಸರು ಬಂಧಿಸಿದ್ದಾರೆ. ಏನ್ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ?
ಹೌದು, ಕಲ್ಲುಬಾಲು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಬೊಮ್ಮಣ್ಣನಲ್ಲಿ ಸರ್ವೆ ನಂಬರ್ 68ರಲ್ಲಿ 100 ಡ್ರಮ್ಮು ತಂದು ಅಲ್ಲಿ ನಿರ್ಜನ ಪ್ರದೇಶ ಅಂದ್ರೆ ಊರುಗಳು ಅಲ್ಲಿ ಅವರು ಜಮೀನಿಗೆ ಒಂದು 3-4 ಕಿಲೋಮೀಟರ್ ದೂರದಲ್ಲಿ ಇರುವಂತ ಜಾಗದಲ್ಲಿ ತಂದು ಅಲ್ಲಿ ರಾಜಕಾಲುವೆಗಳನ್ನ ಒಯ್ದು ಅಲ್ಲಿ ಪರಿಸರ ಹಾಳು ಮಾಡ್ತಾ ಇರೋದು ಕಂಡು ಬಂದಿದೆ. ಕಂಡು ಬಂದ ತಕ್ಷಣ ಅಲ್ಲಿ ಗ್ರಾಮಸ್ಥರು ಒಂದು 10 ಜನಕ್ಕೆ ನಮ್ಮ ವರದಿಗಾರ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಹೋಗಿದ್ದಾರೆ. ಹೋಗಿ ಅಲ್ಲಿ ಈ ತರ ಮಾಡ್ತಾ ಇದೆಯಾ, ಇದು ಸರಿನಾ, ಇದು ಕೆಮಿಕಲ್ ಆಲ್ರೆಡಿ ಅಂದ್ರೆ 2-3 ಕಿಲೋಮೀಟರ್ ಸ್ಮೆಲ್ ಬರ್ತಾ ಇದೆಯಂತೆ, ಅಷ್ಟೊಂದು ಸ್ಮೆಲ್. ಅಲ್ಲಿ ಸುತ್ತಮುತ್ತ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಅಲ್ಲಿ ಯಾವ್ದೋ ಕೆಮಿಕಲ್ ಎತ್ಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಸುತ್ತು ಆ ಮಣ್ಣು ಮುಚ್ಚೋದು ಇಲ್ಲಾಂದ್ರೆ ರಾಜಕಾಲುವೆಯಲ್ಲಿ ಒಯ್ದ್ಬಿಟ್ರೆ ಎಲ್ಲ ಹೋಗ್ತದೆ ಅಂದ್ಬಿಟ್ಟು ಇವರು ದುಡ್ಡು ಆಸೆ ಪಟ್ಟು ತಂದಿರ್ತಾರೆ. ಪರಿಸರ ಹಾಳು ಮಾಡೋದು ಅಲ್ದಿರ ಭೂಮಿನಲ್ಲಿ ಇರುವಂತ ಶಕ್ತಿ ಅಂಶ ಅಂದ್ರೆ ಭೂಮಿನಲ್ಲಿ ಪೌಷ್ಟಿಕಾಂಶ ಇರೋದು ಅದನ್ನ ಹಾಳು ಮಾಡೋದು ಅಲ್ದಿರ ಸುತ್ತಮುತ್ತ ಪ್ರಾಣಿ ಸಂಕುಲಗಳು ಸಾಯೋದು ಅಲ್ದಿರ ಅಲ್ಲಿ ರಾಜಕಾಲುವೆನಲ್ಲಿ ಅದೇ ಕೆಮಿಕಲ್ ಒಯ್ದ್ರೆ ಅದು ನೀವು ಒಂದು ವಾರನ 10 ದಿವಸ ಆದ್ಮೇಲೆ ಸ್ಮೆಲ್ ಎಲ್ಲ ಕಮ್ಮಿ ಆಗಿರ್ತದೆ. ಹಸುಗಳಾಗಿರ್ಬೋದು, ಬೇರೆ ಯಾರಾದ್ರೂ ನೀರನ್ನ ಬಳಕೆ ಮಾಡ್ಕೊಂಡ್ರೆ ಮನುಷ್ಯನು ಆಗ ಬದುಕಲ್ಲ, ಮತ್ತೆ ಹಸುಗಳು ಬದುಕಲ್ಲ ಅಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಅಲ್ಲಿ. ಹೋದ ತಕ್ಷಣ ಗೋಪಣ್ಣನ ವ್ಯಕ್ತಿಗಳು ಮೀಡಿಯಾದ ನೋಡಿದ ತಕ್ಷಣ ಏನಪ್ಪ ಇದು ಮಾಡ್ತಾ ಇದೆ ಅಂದ್ರೆ ಕೆಮಿಕಲ್ ಅಂದ್ರೆ ಏನಕ್ಕೆ ಒಯ್ತಾ ಇದೆ ಅಂದ್ರೆ ಹೌದು ನಾವು ಕೆಮಿಕಲ್ ಫ್ಯಾಕ್ಟರಿಗಳಲ್ಲಿ ದೂರ ಎತ್ಕೊಂಡು ಒಯ್ದ್ಬಿಡ್ರಿ ಅಂತ ಹೇಳಿದ್ರು, ಅದಕ್ಕೆ ನಮ್ಮ ಜಮೀನಲ್ಲಿ ಎತ್ಕೊಂಡ್ಬಂದು ಒಯ್ತಾ ಇದೀನಿ ಅಂತ ಹೇಳ್ತಾ ಇದ್ರೆ. ಈ ಸರ್ವೆ ನಂಬರ್ ಪಿ ಅಂದ್ರೆ 68 ಪಿ ಸಂಬಂಧಪಟ್ಟಂತ ಅಂದ್ರೆ ಇವ್ರಿಗೆ ಇಲ್ಲೇ ನಿಗದಿತವಾದಂತ ಜಮೀನಂತ ಕೊಟ್ಟಿರಲ್ಲ ಸರ್ಕಾರ, ಯಾಕಂದ್ರೆ ಅವ್ರದ್ದು ಇನ್ನೂ ಕೋಡಿ ಆಗಿರಲ್ಲ, ಅವ್ರದ್ದು ಇದೇ ಜಮೀನ್ ಅಂತ ಗೊತ್ತಿಲ್ಲ, ಬೇರೆ ಜಮೀನ್ ಗೊತ್ತಿಲ್ಲ, ಪಿ ನಂಬರ್ಗಳಲ್ಲಿ ಎತ್ಕೊಂಡು ಒಯ್ಯುವಾಗ ಇದು ಯಾರು ಅನುಮೋದನೆ ಕೊಟ್ರು? ಯಾಕಂದ್ರೆ ಈ ತರ ದೇಶದ್ರೋಹಿ ಕೆಲಸ ಮಾಡೋದೇ ತಪ್ಪು, ಒಂದು ಬಾಂಬ್ ಹಾಕುವಂತ ಸಮಾನ ಇದು. ಯಾಕಂದ್ರೆ ಒಂದು ಬಾಂಬ್ ಹಾಕಿದ್ರೆ ಒಬ್ಬ ವ್ಯಕ್ತಿನ ಸಾಯಿಸ್ಬೋದು, ಒಂದು ಬಿಲ್ಡಿಂಗ್ ನ ಹಾಳು ಮಾಡ್ಬೋದು. ಆದ್ರೆ ಇದು ಈ ವಿಷಕಾರಿ ಅಂತ ಕೆಮಿಕಲ್ಗಳು ಎತ್ಕೊಂಡ್ಬಂದು ಊರಿನ ಮಧ್ಯದಲ್ಲಿ ಊರಿನ ಆಜುಬಾಜಿನಲ್ಲಿ ಅವರು ದುರುಪಯೋಗ ಮಾಡಿಕೊಂಡು ಅಲ್ಲಿರೋ ಜನಗಳಿಗೂ ಆರೋಗ್ಯ ಕೆಡ್ತದೆ, ಮತ್ತೆ ಪ್ರಾಣಿ ಸಂಕುಲಗಳು ಸತ್ತೋಗ್ತವೆ. ಈಗ ಗೊತ್ತಿದ್ದು ದೇಶದ್ರೋಹಿ ಕೆಲಸ ಗೊತ್ತಿದ್ದು ಇವ್ರು ಮಾಡ್ತಾರೆ ಅಂದ್ರೆ ಎಂತ ಇವರು ಜನ, ಇನ್ನು ನಮ್ಮ ಸ್ವತಂತ್ರ ಭಾರತದಲ್ಲಿ ಇಂಥ ಜನ ಇದ್ದಾರೆ ಅಂದ್ರೆ ನಮ್ಗೆ ಆಶ್ಚರ್ಯ ಪಡ್ಬೇಕು ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಇಲ್ಲಿ ಬೊಮ್ಮಣ್ಣನಲ್ಲಿ ಗ್ರಾಮದಲ್ಲಿ.
ಈಗ ಜೊತೆಗೆ ಮುನಿಯಪ್ಪ, ಈಗ ಇದು ಎಷ್ಟು ದಿನದಿಂದ ನಡೀತಾ ಇತ್ತು ಅನ್ನೋ ಒಂದು ಮಾಹಿತಿ ಇದೆಯಾ?
ಈಗ ತಕ್ಷಣಕ್ಕೆ ಸಾರ್ವಜನಿಕರ ಅಲ್ಲಿ ಸ್ಥಳೀಯರಿಗೆ ಮಾಧ್ಯಮದವ್ರಿಗೆ ಹೇಳೋ ತಕ್ಷಣ ಹೋಗಿದ್ದಾರೆ, ಅಷ್ಟು ಮಾತ್ರ ಗೊತ್ತಿದೆ. ಇದು ಕೂಲಂಕುಷವಾಗಿ ಜಿಗಣಿ ಪೊಲೀಸವರು ಪರಿಶೀಲನೆ ಮಾಡಿ ಇವ್ರನ್ನ ಎಲ್ಲ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಹೌದು ಎಷ್ಟಿಂದ ನಡೀತಾ ಇದೆ, ಇಲ್ಲಿಂದ ಬೇರೆ ಬೇರೆ ಕಡೆ ಏನಾದ್ರು ಇದೇ ತರ ಮಾಡ್ತಾ ಇದ್ದಾರಾ, ಇಲ್ಲಾಂದ್ರೆ ಇತ್ತೀಚಿನ ದಿನಗಳ ಸುತ್ತಮುತ್ತ ಭಾಗದಲ್ಲೆಲ್ಲ ಪ್ರಾಣಿ ಆರೋಗ್ಯ ಅಂದ್ರೆ ತುಂಬಾ ಜನ ಅನಾರೋಗ್ಯವಂತರಾಗಿದ್ದಾರೆ ಅಂತ ಕಂಡು ಬಂದಿದೆ. ಹಸುಗಳು ಸತ್ತೋಗಿದೆ ಅಂತ ಕಂಡು ಬಂದಿದೆ. ಇದೇ ರೀತಿ ಅದೇ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಏನಾದ್ರು ಈ ಆಸಿಡ್ ಅಂದ್ರೆ ಈ ಕೆಮಿಕಲ್ ಎತ್ಕೊಂಡು ಒಯ್ಯೋದು ಏನಾದ್ರು ಮಾಡಿದ್ದಾರೆ ಅಂತ ತನಿಖೆಯನ್ನು ಗೊತ್ತಾಗುತ್ತೆ. ಅದು ಇವರು ಇವತ್ತೇ ಮಾಡಿರಲ್ಲ, ಮೊದಲಾಗಿ ಮಾಡಿರಲ್ಲ, ಮೊದಲು ಇವೆಲ್ಲ ಮಾಡಿ ಅನುಭವ ಇರೋರು ಈ ತರ ಮಾಡೋದು. ಯಾಕಂದ್ರೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಈ ತರ ಮಾಡಿರೋದ್ರಿಂದನೇ ಈ ಅನುಭವ ಇರೋರು ಈ ತರ 100 ಡ್ರಮ್ ಅಂದ್ರೆ ಏನ್ ಸಮಸ್ಯೆ ಅಲ್ಲ, ಒಂದು ಡ್ರಮ್ ಎರಡು ಡ್ರಮ್ ಅಲ್ಲ, 100 ಡ್ರಮ್, ಅದ್ರಲ್ಲಿ 3-4 ಡ್ರಮ್ ಕೆಳಗಡೆ ಒಯ್ದಿದ್ರಿಂದ ಅಷ್ಟು ಒಳಗಡೆ ನಮ್ಗೆ ಮಾಹಿತಿ ಬಂದ ತಕ್ಷಣ ಮಾಧ್ಯಮದವರಿಗೆ ಪಟ್ಟಂತ ಹೋಗ್ಯಾರ. ಮಾಧ್ಯಮಕ್ಕೆ ಹೋದಾಗ ಗೋಪಾಲ್ ಅನ್ನೋ ವ್ಯಕ್ತಿ ಈ ತರ ಹೇಳಿದ್ದಾರೆ. ಅದು ದುಡ್ಡು ಸಣ್ಣ ಪುಟ್ಟ ಇವರು ಕಾಸು ಕೊಡೋ, ಯಾರು ಈ ಕೆಮಿಕಲ್ ಫ್ಯಾಕ್ಟರಿ ಅವರು ಕಾಸು ಕೊಡ್ತಾರೆ ಅಂದ್ಬಿಟ್ಟು ಆ ಕಾಸು ಆಸೆ ಪಟ್ಬಿಟ್ಟು ಈ ರೀತಿ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ, ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮುನಿಯಪ್ಪ. ಏನು ಕೆಮಿಕಲ್ ಅನ್ನ